ಖಾಸಗಿ ಪ್ರಯೋಗಾಲಯಕ್ಕೆ ಟೆಸ್ಟ್ಗೆ ಹೋದಾಗ ಅವರು ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಕಿಡ್ನಿನಲ್ಲಿ ಸ್ಟೋನ್ ಇದೆ, ಸರ್ಜರಿ ಆಗಬೇಕು ಅಂತ. ಅವರು ಸೆಕೆಂಡ್ ಒಪಿನಿಯನ್ ತಗೊಳಕ್ಕೆ ಮತ್ತೊಂದು ಡಾಕ್ಟರ್ ಹತ್ರ ಹೋಗಿದ್ದಾರೆ. ಅವಾಗ ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅವ್ರಿಗೆ ಅಂತ ರಿಪೋರ್ಟ್ ಬಂದಿದೆ. ಸೊ ಅದಕ್ಕೆ ಇವ್ರ ಹತ್ರ ವಾಪಸ್ ಹೋಗಿ
ಈಗ ಇವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೋದು.
ಮಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು.
see, wrong Diagnosis, ನೀವು ಲ್ಯಾಬೊರೇಟರಿ ಅವರು ತಪ್ಪು ಮಾಹಿತಿ ನೀಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಕ್ಲೈಮ್ ಮಾಡ್ಬೋದು,
It's a clear violation.
ಆಫೀಷಿಯಲ್.
ಕಂಪ್ಲೇಂಟ್ ಹಾಕ್ಬೋದು.
ಅದರಿಂದ ನಿಮ್ಗೇನು
ಅದು ಇತ್ಯರ್ಥ ಮಾಡೋದು ಮೇಲೆ ಡಿಪೆಂಡ್. ಈಗಲೇ ನಾವು ನೀವು ಕ್ಲೈಮ್ ಹಾಕ್ತಿದಂಗೆ, ಕಂಪ್ಲೇಂಟ್ ಹಾಕ್ತಿದಂಗೆ ನಿಮ್ಮ ಪರ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಕೂಲಂಕುಷವಾಗಿ ವಿಚಾರ ಮಾಡ್ಬೇಕಾಗ್ತದೆ ಎರಡು ಕಡೆ. ಈಗ ನೀವು ಹೇಳಿದ್ಮೇಲೆ ಅವ್ರನ್ನ ಕರ್ಸ್ಬೇಕಾಗ್ತದೆ, ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ ಅನ್ನೋದೊಂದು ವಿಚಾರಣೆ ಮಾಡ್ಬೇಕಾಗ್ತದೆ. ಆ ವಿಚಾರಣೆ ಮಾಡಿ ಅವರು ತಪ್ಪು ಕಂಡು ಬಂದಲ್ಲಿ hundred percent you are entitled.
ಈಗ ಅವ್ರ ಬಳಿ ಹೋಗಿ ಈ ಥರ ಬೇರೆ ಕಡೆ ನಾವು ಮಾಡಿಸಿದಾಗ ರಿಪೋರ್ಟ್ ಈ ಥರ ಬಂದಿದೆ, ನಿಮ್ಮಲ್ಲಿ ತಪ್ಪು ಕೊಟ್ಟಿದ್ದೀರಾ, ಅದನ್ನು ನಮಗೆ ರೀಪೇಮೆಂಟ್ ಮಾಡಿ ಅಂತ ಕೇಳಿದ್ದಕ್ಕೆ ನಮ್ಮಲ್ಲಿ ಬಂದಿರೋದೇ ರಿಪೋರ್ಟ್ ಆ ಥರ, ಏನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ.
ಅದೇ ಅದು ಈಗ ನಿಮ್ಗೆ ಅದು ಕಾಂಪ್ರಮೈಸ್ ಆದಂಗೆ, ಅದು ನಿಮ್ಮನ್ನ I wash ಮಾಡೋದು. ನೀವು ಕಂಟೆಸ್ಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೀವು ಅಲ್ಲಿಗೆ ಸುಮ್ಮನಾಗೋದು ತಪ್ಪು ನಮ್ಮ ಲೆಕ್ಕಾಚಾರದಲ್ಲಿ.
ಸರ್, ಇನ್ನೊಂದು ಈ ಆನ್ಲೈನ್ ಶಾಪಿಂಗ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಆಗ್ಲೇ. ಈಗ ಅಮೆಝಾನ್ ಅಲ್ಲಿ ಯಾವುದೋ ಒಂದು ಐಟಮ್ನ ಬೈ ಮಾಡ್ತೀವಿ, ಯಾವುದೋ ಒಂದು ಮೊಬೈಲ್ ಅಥವಾ ಟಿವಿ ಬೈ ಮಾಡ್ತೀವಿ. ಅವರಲ್ಲಿ ಆ ಡಿಸ್ಕ್ಲೈಮರ್ ಹಾಕಿರ್ತಾರೆ, within six or eight days ಅಲ್ಲಿ ನೀವು ರೀಪ್ಲೇಸ್ಮೆಂಟ್ ಏನಾದ್ರು ಇದ್ರೆ ಕ್ಲೈಮ್ ಮಾಡಬೇಕು ಅಂತ. ಇನ್ ಕೇಸ್ ಆ ಡ್ಯಾಮೇಜ್ ನಮಗೆ ಆಫ್ಟರ್ ಏಯ್ಟ್ ಡೇಸ್ ನಂತರ ಗೊತ್ತಾಯ್ತು ಅಂತಂದಾಗ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ
ಹಾಕ್ಬೋದು. ಸಿ, ಅದೇ
ಸರ್, ಅದನ್ನ ನಾವೇನ್ ಹೇಳ್ತೀವಿ ಅಂತಂದ್ರೆ consumer protection unfair trade practice ಅಂತ ಹೇಳ್ತೀವಿ.
ಅಂದ್ರೆ?
ಅಂದ್ರೆ ಅವ್ರು ಕಂಡೀಷನ್ ಹಾಕೋದಕ್ಕೆ ನಮ್ ನಾವು ಕನ್ಸೆಂಟ್ ಕೊಟ್ಟಿಲ್ಲ, ಅವ್ರು ಡಿಸ್ಕ್ಲೈಮರ್ ಅಂತ ಅವ್ರು ಹಾಕೊಂಡಿರ್ತಾರೆ, ಅದಕ್ಕೆ ನಾವು ಕನ್ಸೆಂಟ್ ಕೊಟ್ಟಿಲ್ವಲ್ಲ, ಹಾಗಾಗಿ ಅದು ನಮ್ಗೆ ಬೈಂಡಿಂಗ್ ಆಗಲ್ಲ. ನಮ್ಗೆ consumer ಆಕ್ಟೇ ಪ್ರಿವೇಲ್. ಅವ್ರು ಏನೇ ಕಂಡು ಈಗ ಕೆಲವು ನೀವು ಬಟ್ಟೆ ಶಾಪ್ ಹೋದ್ರೆ ಅಲ್ಲಿ not exchangeable ಅಂತ ವಸ್ತುನ ನಾವು ವಾಪಸ್ ತಗೊಳಲ್ಲ, ನೋ ರಿಫಂಡ್ ಎಲ್ಲ ಬರ್ದಿರ್ತಾರೆ.
ನೋ ಎಕ್ಸ್ಚೇಂಜ್ ನೋ ರೀಫಂಡ್ ಅಂತ ಹಾಕ್ತಾರೆ. ಅದೆಲ್ಲ ಕಾನೂನಾತ್ಮಕವಾಗಿರ್ತದಲ್ಲ, ಕಾನೂನು ಸಮ್ಮತಿ ಇರೋದಿಲ್ಲ ಅದಕ್ಕೆ ಯಾವುದಕ್ಕೂ.
ಆ, ಅದು ಅವ್ರು ಹಾಕೊಂಡಿರೋದು ಬರೀ ಬ- ಗ್ರಾಹಕರಿಗೆ ಎದುರಿಸೋದಕ್ಕೆ ಅಷ್ಟು ಬಿಟ್ರೆ, ಬಟ್ ಆ consumer protection ಆಕ್ಟ್ ಅಲ್ಲಿ ಅವೆಲ್ಲಕ್ಕೂ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ ನಾವು ಅದನ್ನ. ಅದನ್ನ ಬೈಂಡಿಂಗ್ ಆಗಲ್ಲ ನಮ್ಗೆ.
ಈಗ ಕೆಲವು ಪ್ರಾಡಕ್ಟ್ಗಳ ಬಗ್ಗೆ ಪತ್ರಿಕೆಯಲ್ಲಿ ಮತ್ತೆ ಟಿವಿಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅದೇ ಪ್ರಾಡಕ್ಟಿನ ವಿರುದ್ಧ ಒಬ್ಬ ಗ್ರಾಹಕ ನಿಮ್ಮ ನ್ಯಾಯಾಲಯಕ್ಕೆ ಬರ್ತಾನೆ ಅಂತ ಇಟ್ಕೊಳ್ಳಿ.
ಹ್ಮ್
ಅಲ್ಲಿ ಪತ್ರಿಕೆ ಮತ್ತೆ ಟಿವಿನ ಪ್ರತಿ ಪಾರ್ಟಿ ಮಾಡ್ತಾರಾ ಅಥವಾ ಮಾಡಲ್ವಾ?
ಮಾಡಲ್ಲ,
ಮಾಡಕ್
ಇಲ್ಲ, ಅವಕಾಶ
ಮಾಡಲ್ಲ, ಮಾಡಲ್ಲ,
ಅವಕಾಶ ಇದೆಯಾ ಅಥವಾ ಇಲ್ವಾ?
ಅವಕಾಶ
ಮಾಡಲ್ಲ.
ಯಾಕೆಂದ್ರೆ ಅದ್ರ ಮೂಲಕನೇ ಗ್ರಾಹಕನಿಗೆ ಬಂದಿರುತ್ತೆ ಅದು.
ಅದ್ರ ಮುಖಾಂತರ ಬಂದ್ರೆ ನಾವು ಪೇಪರ್ನವ್ರು ಪಾರ್ಟಿ ಮಾಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಅದು ಸೇಲ್ಸ್ ಪ್ರಮೋಷನ್. ನೀವು one of the media, you have giving a sales promotion ಅಷ್ಟೇ. ನಿಮ್ ಪಾತ್ರ ಏನಿದೆ ಅದು ಅವ್ರು ಏನ್ ಹೇಳಿದಾರೆ ಅದನ್ನ ಮಾತ್ರ ಪ್ರೊಜೆಕ್ಟ್ ಮಾಡ್ತಾ ಇದ್ದೀರಿ. ಅದ್ರಲ್ಲಿ ನಿಮ್ ರೋಲ್ ಏನಿಲ್ವಲ್ಲ.
ಇ- ಇದುವರೆಗೆ ಯಾರಾದ್ರೂ
ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟು ಅಥವಾ ಪ್ರಾಡಕ್ಟ್ ಮೇಲೆ ನೀವು ರೋಲ್ ಏನಿಲ್ವಲ್ಲ.
ಇದುವರೆಗೆ ಯಾರಾದ್ರೂ ಆತರ ಪಾರ್ಟಿ ಮಾಡಿದ್ದು ಉದಾಹರಣೆ ಏನಾದ್ರು ಇದೆಯಾ?
ಇಲ್ಲ, ನಮ್ಮ consumer ಕಮಿಷನ್ ಪಾರ್ಟಿ ಮಾಡಿಲ್ಲ. ಬಟ್ ಡಿಫಾಮೇಟ್ ಸೂಟ್ ಹಾಕಿದ್ರೆ, ಡಿಫಾಮೇಶನ್ ಸೂಟ್ ಹಾಕಿದ್ರೆ ಅವಾಗ ನಿಮಗೆ ಪಾರ್ಟಿ ಮಾಡ್ತಾರೆ. ಅದು ಅಂದ್ರೆ ಈಗ ನನ್ನ ಮೇಲೆ ಸುಮ್ಮನೆ ಅಲ್ಲ ಸರ್ ಪ್ರಪ ಯಾವ್ದೋ ಒಂದು ಪೇಪರ್ನ ಸ್ಟೇಟ್ಮೆಂಟ್ ಕೊಡ್ತಾರೆ ಯಾರೋ, ಅದನ್ನ ವೆರಿಫೈ ಮಾಡಿದ್ರೆ ನೀವು ಹಾಕಿದ್ರೆ ಅಂತ ನೀವು ಪಾರ್ಟಿ ಮಾಡ್ತಾರೆ. ಡಿಫಾಮೇಶನ್ ಸೂಟ್ ಅದು ಮಾತ್ರ, ಬೇರೆ ಇನ್ಯಾವುದೋ ನಿಮ್ಮ ಪಾರ್ಟಿ ಮಾಡಲ್ಲ.
ಸರ್, ಈಗ ಈ ವಿಶ್ವ ಗ್ರಾಹಕರ ದಿನಾಚರಣೆಯನ್ನ ಫೇರ್ Responsible A I for consumer ಅಂತ ಧ್ಯೇಯದೊಂದಿಗೆ ಆಚರಣೆ ಮಾಡ್ತಿದ್ದಾರೆ. ಈ ಪ್ರಸ್ತುತ ಇದು ಎಷ್ಟು ಸೂಕ್ತವಾದದ್ದು ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್?
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಗೆ ಏನು ಸರ್ ಇದು?
ಇಲ್ಲ ಇಲ್ಲ, ಎ ಇದು ಈಗ ಈ ಕಾನ್ಸೆಪ್ಟ್ ಇರೋದೇ ಅದು ಹದಿನೈದನೇ ತಾರೀಕು ಮಾಡ್ತಾ ಇರೋದು.
ಹೌದು.
ಹಾಂ,
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಎಷ್ಟೋ ಇದು ಆಗ್ತಾ ಇದ್ದಾವೆ, unfair trade practice, misleading advertisement, fake ಇದು, ಅದ್ರ ಮೇಲೆಲ್ಲ ಈಗ ಇದು ತೀರ್ಮಾನ ಆಗ್ಬೇಕು ನಮ್ಗೆ. ಯಾಕಂದ್ರೆ ಇದು ಹೊಸದು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋ ಏನೋ ಕಾನ್ಸೆಪ್ಟ್ ಇದೆ, ಅದೆಲ್ಲ ನಮ್ಮ ಇನ್ನೂ ಗ್ರಾಹಕರ ಪರಿಹಾರ ಇದಕ್ಕೆ ಅಥವಾ ಯಾವ ತರ ಮೋಸ ಹೋಗ್ತಾ ಇದ್ದಾರೆ ಜನ ಅನ್ನೋದು ನಮ್ಗೆ ಇನ್ನೂ ನಾಲೆಜ್ ಬಂದಿಲ್ಲ. ಅದೇ ವಿಷಯವಾಗಿ ಇವತ್ತು ಮುಂಬೈಯಲ್ಲಿ ಡಿಸ್ಕಸ್ ಆ ವಿಷಯವಾಗಿ ಒಂದು ಚರ್ಚೆ ನಡೀತಾ ಇದೆ.
ಹದಿನೈದು ತಾರೀಕು ಮುಂಬೈ ಮುಂಬೈನಲ್ಲಿ
ಅಲ್ಲಿ ಭಾಗವಹಿಸಿದ್ಮೇಲೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಬೋದು.
ಸರ್. ಈಗ ನಮಗೆ ನ್ಯೂ ಕಾನ್ಸೆಪ್ಟ್. ಈಗ last time December twenty fourth ಅಲ್ಲಿ ನಮಗೆ ಡಾರ್ಕ್ ಪ್ಯಾಟರ್ನ್ ಅಂತ ಒಂದು ರೂಲ್ಸ್ ಮಾಡಿದ್ರು. ಡಾರ್ಕ್ ಪ್ಯಾಟರ್ನ್ ರೂಲ್ಸ್ ಅಂದ್ರೆ ತರ ಅದೊಂದು ಹೇಗೆ ಅಂದ್ರೆ ಈಗ ಒಂದು ಯಾವುದೋ ಒಂದು ರೆಸ್ಟೋರೆಂಟ್ ಇದೆ ಅಥವಾ ಒಂದು ಹೋಮ್ ಸ್ಟೇ ಇದೆ, ಒಂದು ಹೋಟೆಲ್ಸ್ ಇದೆ. ಅಲ್ಲಿ ಗೂಗಲ್ನೆಲ್ಲ ಬಿಡ್ತಾರೆ ಅವರು ವೆಬ್ಬಲ್ಲಿ, in last two rooms only available ಅಂತೇಳಿ ಲಾಸ್ಟ್. ಬಟ್ ನೀವು ಆ ಎರಡು ರೂಮ್ ಬುಕ್ ಮಾಡಿದ್ಮೇಲೆ ಪುನಃ ಇನ್ನೂ ಎರಡು ರೂಮ್ ಹಾಗೇ ಇರುತ್ತೆ ಅದು ಲಾಸ್ಟ್ ಟೂ ರೂಮ್ಸು.
ಸಿನಿಮಾ ಥಿಯೇಟರ್
ಆ ಸಿನಿಮಾ ಥಿಯೇಟರ್ ಟಿಕೆಟ್ಸ್ ಈಗ ಬುಕ್ ಮಾಡೋದು, ಇದು ಡಾರ್ಕ್ ಪ್ಯಾಟರ್ನ್ ರೂಲ್ಸ್ ಅಂತೇಳಿ. ಈಗ ಅದು ಹೊಸ ಸೇರ್ಪಡೆ ಆಗಿರೋದು ನಮ್ಮ ಇದಕ್ಕೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಅಮೆಂಡ್ಮೆಂಟ್ ಆಗಿದೆ ಅದು.
ಸೊ ಅದು ಕೂಡ ಮಿಸ್ಕಂಡಕ್ಟ್ ಅಂತ.
ಅದು professional misconduct, unfair trade practice ಅಂತ.
Unfair trade practice
ಅನ್ಫೇರ್ ಮಿಸ್ಕಂಡಕ್ಟ್ ಅಲ್ಲ, ಪ್ರೊಫೆಷನಲ್ ಅದು ಅನ್ಟ್ರೇಡ್ ಪ್ರಾಕ್ಟೀಸ್.
ಈಗ ಯಾವಾಗ ಯಾವಾಗ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳ್ಬೋದು ಅಂತಂದ್ರೆ, ಒಂದು ಪ್ರಾಡಕ್ಟ್ ಅಲ್ಲಿ ಆ ಕ್ವಾಲಿಟಿ ಇಲ್ಲದೆ ಇದ್ರು ಅದ್ರಲ್ಲಿ ಇಂಥ ಕ್ವಾಲಿಟಿ ಇದೆ ಅಂತ ಪ್ರೊಜೆಕ್ಟ್ ಮಾಡುವಂಥದ್ದು, ಮತ್ತೆ ಅದನ್ನ ಇನ್ನೊಂದು ನೀವು ಕಂಪೇರ್ ಮಾಡ್ಕೊಂಡು ಮಾಡುವಂಥದ್ದು, ಇದು ಇದ್ರ ಲೆವೆಲ್ ಅಲ್ಲಿ ಇದೆ, ಸ್ಟ್ಯಾಂಡರ್ಡ್ ಲೆವೆಲ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಮಾಡುವಂಥದ್ದು, ಮತ್ತೆ ಆ ರೇಟು ಅದಕ್ಕೇನ್ ಪ್ರೈಸ್ ಇದೆ ಅದಕ್ಕಿಂತ ಜಾಸ್ತಿ ಕೇಳುವಂಥದ್ದು, ಆ ಕ್ವಾಲಿಟಿಗೆ ಇಷ್ಟೇ ಪ್ರೈಸ್ ಅಂತ ನಿಮ್ಗೆ ಗೊತ್ತಿರ್ತದೆ, ಇಷ್ಟೇ ಕೊಡ್ಬೋದು ಅಂತ, ಆದ್ರೂ ಅದಕ್ಕೆ ಜಾಸ್ತಿ ಮಾಡಿರ್ತಾರೆ ಅನ್ಫೇರ್. ಮತ್ತೆ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್. ಇದರಿಂದ ನೀವು ಈಗ ಪ್ರೋಟೀನ್ ಪ್ರೋಟೀನ್ ಪೌಡರ್ಸ್ ಬರ್ತಾ ಇದೆ, ಅದು ಯಾವ್ದು ನಿಮಗೆ ಬಾಡಿ ಡೆವಲಪ್ ಆಗೋದಿಲ್ಲ, ಬಿಲ್ಡ್ ಆಗೋದಿಲ್ಲ. ಮಾಮೂಲಿ ಫುಡ್ ಅದು, ಇದು nothing but dust, but still they protect. ಯಾವ ತರ ತೋರಿಸ್ತಾ ಇದ್ದಾರೆ, ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಪ್ರೋಟೀನ್ ಬಾಡಿಗೆ ನಿಮ್ಗೆ ಬಿಲ್ಡ್ ಆಗ್ತದೆ. It is all fake.
Okay.
ಅದು ಉಪಯೋಗಿಸಿ ನಿಮ್ಗೆ ಏನೂ ಆಗಲಿ. ಈಗ ಎಷ್ಟೋ ಜನ ಈ ಬ್ಯೂಟಿ ಪಾರ್ಲರ್ಗಳ ಮೇಲೆ ಕೇಸ್ ಹಾಕಿದ್ದಾರೆ, ಕೆಲವರು ಸ್ಕಿನ್ದು ಟೋನ್ ಚೇಂಜ್ ಮಾಡೋಕ್ಕೆಲ್ಲ ಇದು ಮಾಡಿದ್ದಾರೆ. ಆ ಟೋನ್ ಚೇಂಜ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಾನಿಕ್ ಇದರಲ್ಲಿ ಲೇಸರ್ ಟ್ರೀಟ್ಮೆಂಟ್ ಇರ್ತದೆ, ಅದರಿಂದ ಏನು ಸಕ್ಸಸ್ ಆಗಿರಲ್ಲ. ಆ ಅಶೂರೆನ್ಸ್ ಕೊಟ್ಟಿರೋದೆಲ್ಲ it's called unfair. ಅದ್ರ ಮೇಲೆ ಕೇಸ್ ಹಾಕ್ಬೋದು. ಎಷ್ಟೋ ಕೇಸ್ಗಳಲ್ಲಿ ನಾವು ಮಾಡಿದ್ವಿ ಆ ಥರ.
ಸರ್, ಇವಾಗ ಆನ್ಲೈನ್
ಕೆಲವು ಬ್ಯೂಟಿ ಪಾರ್ಲರ್ಗಳ ಮೇಲೆ ಮಾಡಿದ್ವಿ, ಕೆಲವು ಜಿಮ್ಗಳ ಮೇಲೆ ಮಾಡಿದ್ವಿ. ಒಂದು ಪೆಕ್ಯುಲರ್ ಕೇಸ್ ಅಂತ ಕೇಳಿದ್ರಲ್ಲ ನೀವು, ಯಾವ್ದು ಅಂತಂದ್ರೆ ಒಂದು ಪೆಕ್ಯುಲರ್ ಕೇಸಲ್ಲಿ ಈ ಜಿಮ್ನವರು, ಯಾವ್ದು ಹೆಸರು ಹೇಳೋದಿಲ್ಲ ನಾನು, ಜಿಮ್ಗೆ ಸೇರ್ಕೊಂಡಾಗ ಅವರು ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಂತ ಇಟ್ಕೊಳ್ತಾರೆ. ಸ್ಪೋರ್ಟ್ಸ್ ಆಕ್ಟಿವಿಟಿಲಿ ಬಾಕ್ಸಿಂಗ್ ಅನ್ನೋದು ಒಂದು ಇದೆ. ಆ ಬಾಕ್ಸಿಂಗ್ ಅಲ್ಲಿ ಏನ್ ಮಾಡ್ತಾರೆ, ಬಾಕ್ಸ್ಗೆ ಒಂದು ಪ್ಯಾಡ್ ಇರ್ತದೆ, ಅದಕ್ಕೆ ಹೊಡೆದು ಮಾಡ್ಬೇಕು ಅವರು. It is one time game ಅಷ್ಟೇ ಅದು.
ಈ ಜಿಮ್ಮಲ್ಲಿ ಏನ್ ಮಾಡಿದ್ದಾರೆ, ಇಬ್ಬರನ್ನ ಪೈಪೋಟಿಗೆ ಬಿಡ್ತಾರೆ. ಆ ಥರ ಇಬ್ಬರನ್ನ ಪೈಪೋಟಿಗೆ ಬಿಟ್ಟಾಗ ಒಂದು ಹುಡುಗ ಒಂದು ಹುಡುಗಿಗೆ ಪೈಪೋಟಿ ಆಗ್ತದೆ. ಒಂದು ಹುಡುಗ ಹೊಡೆದು ಬಿಡ್ತಾನೆ, ಕೈ ಫ್ರಾಕ್ಚರ್ ಆಗ್ತದೆ. ಆ ಕೈ ಫ್ರಾಕ್ಚರ್ ಆದಾಗ ಅವಳಿಗೆ ಕೇಸ್ ಹಾಕಿದ್ದಾರೆ. ಸೊ ನಾವು ಅವಾರ್ಡ್ ಮಾಡಿದೀವಿ. ಏನಂತ ಅಂದ್ರೆ ತಪ್ಪದು, ನೀವು ಗೇಮಿಂಗ್ ಮಾಡಬಾರ್ದು, ಸ್ಪೋರ್ಟ್ಸ್ ಮಾಡಬೇಕು ಅಂದ್ರೆ ಒಂದು ಟ್ರೈನಿಂಗ್ ತರ ಕೊಡ್ಬೇಕೇ ಹೊರತು ನೀವು ಕಾಂಪಿಟೇಷನ್ ಇಟ್ಟಿರೋದ್ರಿಂದ it is against your rules ಅಂತ ಹೇಳ್ಬಿಟ್ಟು ಅದನ್ನ ಮಾಡಿದ್ವಿ. It is clearly a violation of their ಒಂದು ಸೇವಾ ನ್ಯೂನ್ಯತೆನೇ ಅದು. ಅವ್ರು ಸೇರ್ಕೊಂಡಿರೋದು ಬಾಡಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ. ಇವ್ರು ಏನೇನೋ ಪ್ರೋಗ್ರಾಮ್ ಇಟ್ಕೊಂಡು ಜಿಮ್ಮಲ್ಲಿ ನೀವು ಇದು ಮಾಡ್ತೀವಿ, ಅದೆಲ್ಲ ಸೇಲ್ಸ್ ಪ್ರಮೋಷನ್ ಇದೆಲ್ಲ ಇದೆಯಲ್ಲ ಅಂತ ಹೇಳ್ಬಿಟ್ಟು ಜನ ಸೇರ್ತಾರೆ. ಈ ತರ ಆದಾಗ ತಪ್ಪಿಸ್ಕೊಳಕ್ ನೋಡ್ತಾರೆ. ಹಾಗಾಗಿ ಇಂಥ ಕೇಸ್ಗಳಲ್ಲಿ ನಾವು.